ಜಾಯಿಂಟ್ ಪೈನ್ ನ ಶಾಶ್ವತ ಪರಿಹಾರಕ್ಕೆ ಆಯುರ್ ಆರೋಗ್ಯ ವೆಲ್ನೆಸ್ ನವರ ಆರ್ಥೋಕೇರ್ ಟ್ಯಾಬ್ಲೆಟ್ ಮತ್ತೆ ಗುಳಿಗೆಗಳು, ಸಕ್ಕರೆ ಕಾಯಿಲೆಯನ್ನು ಗೆದ್ದು ಮಹಾರಾಜ ಆಗೋಕೆ ಆಯುರ್ ಆರೋಗ್ಯ ವೆಲ್ನೆಸ್ ನವರ ಆರ್ ಮಹಾ ಪೌಡರ್ ಮತ್ತು ಆರ್ ಮಹಾ ಲಿಕ್ವಿಡ್, ದೇಹದ ಅಂಗಾಂಗಗಳನ್ನು ರೀಸೆಟ್ ಮಾಡ್ಕೊಳ್ಳೋಕೆ, ಬಾಡಿನ ರೀಸೆಟ್ ಮಾಡ್ಕೊಳ್ಳೋಕೆ ಆಯುರ್ ಆರೋಗ್ಯ ವೆಲ್ನೆಸ್ ನವರ ಹೆಬಿ ಅಡ್ವಾನ್ಸ್ BR plus liquid. ಈ ಆಧುನಿಕ ಮತ್ತು ಯಾಂತ್ರಿಕ ಬದುಕಿನಲ್ಲಿ ತಿನ್ನೋ ಊಟದಿಂದ ಆರೋಗ್ಯ ಸಮಸ್ಯೆಗೆ ತಗೊಳ್ಳೋ ಔಷಧಿವರೆಗೂ ಕಲಬೆರಕೆನೆ. ಹಾಗಾದ್ರೆ ಈ ಕಲಬೆರಕೆಗೆ ಪರಿಹಾರನೇ ಇಲ್ವಾ? ಖಂಡಿತ ಇದೆ. ಅದೇನು ಅಂತಂದ್ರೆ ನಮ್ಮ ಪೂರ್ವಜರು ಅನುಸರಿಸಿದ ಆಹಾರ ಪದ್ಧತಿ ಮತ್ತು ಔಷಧ ಪದ್ಧತಿ. ನೀವು ನನ್ನ ಸಣ್ಣ ಪ್ರಶ್ನೆಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ದಯವಿಟ್ಟು ಉತ್ತರ ಕೊಡಿ. ನೀವು ಮಳೆ, ಬಿಸಿಲು, ಚಳಿ, ಧೂಳಿಗೆ ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡ್ಕೊಳ್ಳೋಕೆ ಮನೆಯಲ್ಲೇ ಇರುವ ಅಡುಗೆ ಪದಾರ್ಥಗಳಿಂದ ರೋಗ ನಿರೋಧಕ ಕಷಾಯನ ಮಾಡ್ಕೊಂಡು ಕುಡಿದು ಎಷ್ಟು ದಿನ ಆಯ್ತು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಈಗಿನ 90% ಜನರಿಗೆ ಕಷಾಯನ ಹೇಗೆ ತಯಾರು ಮಾಡಬೇಕು ಅಂತಾನೆ ಗೊತ್ತಿಲ್ಲ. ಈಗಿನ ಒತ್ತಡದ ಬದುಕಲ್ಲಿ ಸಮಸ್ಯೆ ಬಂದ್ರೆ ಡಾಕ್ಟರ್ ಹತ್ರ ಹೋಗಿ ಗೊತ್ತು, ಆ ಸಮಸ್ಯೆನ ತಡೆಯಕ್ಕೆ ನಮ್ಮ ದೇಹಕ್ಕೆ ಏನ್ ಮಾಡ್ಕೋಬೇಕು ಅನ್ನೋದು ಮಾತ್ರ ನಮ್ಗೆ ಗೊತ್ತಿಲ್ಲ. ಇದಕ್ಕೆಲ್ಲ ನಮ್ಮ ಪೂರ್ವಜರೇ ನಮ್ಗೆ ದಾರಿ ತೋರಿಸಿದ್ರೆ ನಾವು ಅನುಸರಿಸ್ಕೊಂಡು ಹೋಗ್ಬೇಕು ಅಷ್ಟೇ. ಈ ಕ್ಷಣದಿಂದಲೇ ನಾವು ಅನುಸರಿಸಬೇಕಾದ ಪದ್ಧತಿ ಶುದ್ಧವಾದ ಆಹಾರ ಸೇವನೆ ಮತ್ತು ಆಯುರ್ವೇದದ ಕಡೆಗೆ ನಮ್ಮ ನಡೆ. ಈಗಿನ ಆಧುನಿಕ ಪ್ರಪಂಚದಲ್ಲಿ ಸಿಗುವ ಔಷಧಿ ಮತ್ತೆ ಚಿಕಿತ್ಸೆ ನಮ್ಮ ದೇಹದ ಸಮಸ್ಯೆಯನ್ನ ತಕ್ಷಣಕ್ಕೆ ವಾಸಿ ಮಾಡಬಹುದು, ಆದ್ರೆ ಶಾಶ್ವತವಾಗಿ ಪರಿಹಾರ ಮಾಡೋದು ತುಂಬಾ ಕಷ್ಟ. ಅದ್ರ ಜೊತೆಗೆ ಸೈಡ್ ಎಫೆಕ್ಟ್ ಬೇರೆ. ಇಡೀ ಪ್ರಪಂಚದಲ್ಲಿ ಶಾಶ್ವತವಾಗಿ ಆರೋಗ್ಯ ಸಮಸ್ಯೆಗಳನ್ನು ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಗುಣಪಡಿಸುವ ಶಕ್ತಿ ಇರೋದು ಆಯುರ್ವೇದಕ್ಕೆ ಮಾತ್ರ. ಸರ್ಕಾರಿ ಸ್ವಾಮ್ಯದ ಆಯುರ್ ಇಲಾಖೆಯಿಂದ ಅನುಮತಿ ಲೈಸೆನ್ಸ್ ಪಡೆದ ಕೆಲವೇ ಕಂಪನಿಗಳಲ್ಲಿ ಮುಂಚೂಣಿಯಲ್ಲಿರುವ ಆಯುರ್ಬ್ರಹ್ಮ ವೆಲ್ನೆಸ್ ನವರ ಆಯುರ್ವೇದಿಕ್ ಪ್ರೀಮಿಯಂ ಪ್ರಾಡಕ್ಟ್ ಗಳನ್ನ ಕರ್ನಾಟಕದಾದ್ಯಂತ ಮನೆ ಬಾಗಿಲಿಗೆ ತಲುಪಿಸುತ್ತಿರುವ ಆಯುರ್ಬ್ರಹ್ಮ ವೆಲ್ನೆಸ್ ನವರ ಮತ್ತೊಂದು ಯೂನಿಟ್ ಆಯುರ್ ಆರೋಗ್ಯ ವೆಲ್ನೆಸ್ ಮೈಸೂರಿನ ಇನ್ಕಲ್ ನಲ್ಲಿ ತೆರೆದಿದ್ದಾರೆ. ಇವರ ಸಂಪೂರ್ಣ ವಿಳಾಸ near government school, Ishwara medicals next road, ನಾಯಕರ ಬೀದಿ, ಇನ್ಕಲ್, ಮೈಸೂರು. ಈ ಶಾಖೆಯಲ್ಲಿ ನಿಮಗೆ ಆಯುಷ್ ಡಿಪಾರ್ಟ್ಮೆಂಟ್ ಇಂದ ಸರ್ಟಿಫೈಡ್ ಆಗಿರುವ ಮತ್ತು ಪ್ರೀಮಿಯಂ ಕ್ವಾಲಿಟಿ ಆಯುರ್ವೇದಿಕ್ ಗಿಡಮೂಲಿಕೆಗಳಿಂದ ತಯಾರಾದ ಆಯುರ್ವೇದಿಕ್ ಉತ್ಪನ್ನಗಳು ದೊರೆಯುತ್ತದೆ. ಈಗಾಗಲೇ ರಾಜ್ಯದೆಲ್ಲೆಡೆ ಲಕ್ಷಾಂತರ ಗ್ರಾಹಕರ ಆರೋಗ್ಯ ಸಮಸ್ಯೆನ ಪರಿಹಾರ ಮಾಡಿ ಅವಾರ್ಡ್ ವಿನ್ನಿಂಗ್ ಆಯುರ್ವೇದಿಕ್ ಪ್ರಾಡಕ್ಟ್ ಗಳಾಗಿರುತ್ತದೆ. ಆಯುರ್ ಬ್ರಹ್ಮ ವೆಲ್ನೆಸ್ ಇನ್ಕಲ್ ಶಾಖೆಯಲ್ಲಿ ಸಿಗುವ ಜಾಯಿಂಟ್ ಪೈನ್ಗೆ ಆರ್ಥೋ ಕೇರ್, ಸಕ್ಕರೆ ಕಾಯಿಲೆಗೆ ಆರ್ ಮಹಾ ಪೌಡರ್ ಮತ್ತು liquid, advance body reset liquid, gastric, ಶ್ವಾಸಕೋಶಕ್ಕೆ, ಸೋರಿಯಾಸಿಸ್ಗೆ, kidney ಸ್ಟೋನ್ಗೆ, ಪೈಲ್ಸ್ಗೆ ಹಾಗೂ ಮುಂತಾದ ಆರೋಗ್ಯ ಸಮಸ್ಯೆಗಳಿಗೆ ಆಯುರ್ವೇದಿಕ್ ನ ಪ್ರೀಮಿಯಂ ಪ್ರಾಡಕ್ಟ್ಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಆಯುರ್ ಆರೋಗ್ಯ ವೆಲ್ನೆಸ್ ಅವರ ಮೈಸೂರಿನ ಇನ್ಕಲ್ ಶಾಖೆಗೆ ಭೇಟಿ ಕೊಡಿ, ಇಲ್ಲ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರುವ ನಂಬರ್ಗೆ ಸಂಪರ್ಕಿಸಿ. ಕರ್ನಾಟಕದಾದ್ಯಂತ ಕ್ಯಾಶ್ ಆನ್ ಡೆಲಿವರಿ ಮುಖಾಂತರ ಆಯುರ್ ಆರೋಗ್ಯ ವೆಲ್ನೆಸ್ ನವರ ಪ್ರೀಮಿಯಂ ಕ್ವಾಲಿಟಿ ಆಯುರ್ವೇದಿಕ್ ಪ್ರಾಡಕ್ಟ್ ನಿಮ್ಮ ಮನೆಗೆ ತಲುಪಿಸುತ್ತೇವೆ. ನಮಸ್ಕಾರ. ಆಯುರ್ವೇದವೇ ದೇಹಕ್ಕೆ ಅಮೃತ.